ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಲು ಭಾರತ ಮುಂದಾಗಿದೆ. ರಾಜತಾಂತ್ರಿಕ ದಾಳಿಯು ಒಂದೊಂದಾಗಿ ಆಗುತ್ತಲೇ ಇವೆ. ಪಾಪಿ ಪಾಕಿಸ್ತಾನವಂತೂ ನಡುಗಿ ಹೋಗಿದೆ. ಇಲ್ಲಿನ ನಾಯಕರಂತೂ ತಲೆ ಕೆಟ್ಟವರಂತೆ ಹೇಳಿಕೆ ಕೊಡುತ್ತಲೇ ಇದ್ದಾರೆ. ಮೂವತ್ತಾರು ಗಂಟೆಗಳಲ್ಲಿ ಭಾರತ ದಾಳಿ ಮಾಡುತ್ತೆ ಎಂದಿದ್ದರು, ಆದರೆ ಏನೂ ಆಗಿಲ್ಲ. ಭಾರತ ಯಾವ ನಡೆ ಇಡುತ್ತದೆ ಎಂಬ ಆತಂಕ ಪಾಕನ್ನ ಕಾಡುತ್ತಿದೆ. ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಮಂದಿ ಬಲಿ ಪಡೆದ ಬಳಿಕ ಭಾರತ ಪ್ರತೀಕಾರ ತೀರಿಸಿಕೊಳ್ಳಲು ಹವಣಿಸುತ್ತಿದೆ. ಭಾರತ ಸರ್ಕಾರವು ಪಾಕಿಸ್ತಾನಿ ರಾಜಕಾರಣಿಗಳು, ಕ್ರಿಕೆಟಿಗರು, ಸೆಲೆಬ್ರಿಟಿಗಳು ಮತ್ತು ಟಿವಿ ಚಾನೆಲ್ಗಳ ಹಲವಾರು ಸಾಮಾಜಿಕ ಖಾತೆಗಳನ್ನು ನಿರ್ಬಂಧಿಸಿದೆ. ಪಾಕಿಸ್ತಾನ ಪ್ರಧಾನಿ ಶೆಹಬಾಜ್ ಶರೀಫ್ ಅವರ ಅಧಿಕೃತ ಯೂಟ್ಯೂಬ್ ಚಾನೆಲ್ ಮತ್ತು ಇನ್ಸ್ಟಾಗ್ರಾಂ ಖಾತೆಯನ್ನು ಭಾರತದಲ್ಲಿ ನಿರ್ಬಂಧಿಸಲಾಗಿದೆ. ಸರ್ಕಾರಿ ಆದೇಶದಿಂದಾಗಿ ಭಾರತದಲ್ಲಿ ಈ ವಿಷಯ ಲಭ್ಯವಿಲ್ಲ ಎಂದು ಅವರ ಯೂಟ್ಯೂಬ್ ಚಾನೆಲ್ ಪ್ರಸ್ತುತ ಹೇಳುತ್ತದೆ. ಫವಾದ್ ಖಾನ್ನಿಂದ hania aamir ವರೆಗೆ ಪಾಕಿಸ್ತಾನಿ ನಟರ ಇನ್ಸ್ಟಾಗ್ರಾಂನ ಖಾತೆಗಳನ್ನು ನಿರ್ಬಂಧಿಸಲಾಗಿದೆ. ಫವಾದ್ ಖಾನ್, hania aamir, ಸನಮ್ ಸಯೀದ್, ali zafar, ಮಾವ್ರಾ ಹೋಕೆನ್, ಅದ್ನಾನ್ ಸಿದ್ದಿಕಿ ಮತ್ತು mahira khan ಅವರ ಇನ್ಸ್ಟಾಗ್ರಾಂ ಖಾತೆಗಳನ್ನು ಭಾರತದಲ್ಲಿ ನಿರ್ಬಂಧಿಸಲಾದ ನಟರ ಪಟ್ಟಿಯಲ್ಲಿ ಸೇರಿದೆ. ಸಂದೇಶವು ಭಾರತದಲ್ಲಿ ಖಾತೆ ಲಭ್ಯವಿಲ್ಲ, ಈ ವಿಷಯವನ್ನು ನಿರ್ಬಂಧಿಸಲು ನಾವು ಕಾನೂನು ವಿನಂತಿಯನ್ನು ಪಾಲಿಸಿದ್ದೇವೆ ಎಂದು ಹೇಳುತ್ತದೆ. ಈ ಮೂಲಕ ಪಾಕ್ಗೆ ಭಾರತವು ಮರ್ಮಾಘಾತ ಕೊಡುತ್ತಲೇ ಇದೆ.